ಎಲ್ಲರಿಗೂ ಒಂದು ಕತೆ. ಅರ್ಚಕನ ಕತೆ, ಅಂದರೆ ಪುರೋಹಿತನ ಕತೆ. ಒಂದು ದಿನ ಒಂದು ಕೋರ್ಟಿನಲ್ಲಿ ಜಡ್ಜ್ ಮುಂದೆ ಒಂದು ಕೇಸ್ ಬಂದಿತ್ತು. ಒಬ್ಬ ಫಿರ್ಯಾದಿ ತಂದ ಕೇಸ್ ಹೀಗಿತ್ತು. ಒಬ್ಬ ಮಾಮೂಲಿ ಅರ್ಚಕ ದೇವಸ್ಥಾನದಲ್ಲಿ ಮಂಗಳಾರತಿ ತಟ್ಟೆಯ ಪುಡಿಗಾಸಿನಿಂದ ಬದುಕುವವನು. ಸರ್ಕಾರಕ್ಕೆ ಯಾವುದೇ ತೆರಿಗೆ ಕಟ್ಟದೆ ಕೆಲವೇ ಸಮಯದಲ್ಲಿ ಶ್ರೀಮಂತನಾದ ಎಂದರೆ ಅವನು ಅಕ್ರಮ ರೀತಿಯಲ್ಲಿ ಧನ ಸಂಪಾದನೆ ಮಾಡಿರಬೇಕು. ಆದ್ದರಿಂದ ಆ ಅರ್ಚಕನ ಅಕ್ರಮ ಸಂಪಾದನೆಯ ಬಗ್ಗೆ ವಿಚಾರಣೆ ನಡೆಸಿ ಸೂಕ್ತ ಶಿಕ್ಷೆ ವಿಧಿಸಬೇಕೆಂದು ಪ್ರಾರ್ಥನೆ. ಜಡ್ಜ್ ಮೊದಲ ಆ ಅರ್ಚಕನನ್ನು ಪ್ರಶ್ನೆ ಮಾಡಿದರು. ನಿಮ್ಮ ಮೇಲೆ ಅಕ್ರಮ ಧನ ಸಂಪಾದನೆಯ ಆರೋಪವಿದೆ. ನಿಮ್ಮ ಸಂಪಾದನೆ ಸಕ್ರಮವೋ ಅಕ್ರಮವೋ ಸ್ಪಷ್ಟಪಡಿಸಿ. ಅರ್ಚಕರು ಹೇಳಿದರು, ಅಯ್ಯ, ನನ್ನ ಬಳಿಯಿರುವ ಧನವೆಲ್ಲ ಸಕ್ರಮವಾಗಿ ನನಗೆ ಬಂದಿದ್ದು. ಜಡ್ಜ್ ಸವಾಲು ಹಾಕಿದರು, ಸಾಧಾರಣ ಅರ್ಚಕ ವೃತ್ತಿಯಿಂದ ಬದುಕುತ್ತಿರುವ ನೀವು ಗಳಿಸಿದ್ದೆಲ್ಲ ಸಕ್ರಮವಾಗಿ ಎಂದು ಹೇಗೆ ನಂಬುವುದು? ಅರ್ಚಕರು ಹೇಳುತ್ತಾರೆ, ಅಯ್ಯ, ಒಂದು ದಿನ ನಾನು ಊರಿನಲ್ಲಿ ಕೆರೆಯ ಬಳಿ ಸಂಧ್ಯಾವಂದನೆಯಲ್ಲಿರುವಾಗ ಸಂಜೆಯ ಮಬ್ಬು ಬೆಳಕಿನಲ್ಲಿ ಯಾರೋ ಇಬ್ಬರು ಕೆರೆಯಂಚಿನಲ್ಲಿ ನಿಂತು ಅಳುವುದು ಕೇಳಿಸಿ ನಾನು ಅಲ್ಲಿಗೆ ಧಾವಿಸಿದೆ. ದಂಪತಿಗಳು ಇಬ್ಬರು ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳುವುದರಲ್ಲಿದ್ದರು ಎಂದು ತಿಳಿಯಿತು. ನಾನು ಅವರು ಮಾಡುತ್ತಿದ್ದುದು ಮಹಾಪಾಪದ ಕೆಲಸ, ಹುಟ್ಟಿಸಿದ ದೇವರು ಇಂಥ ಹೇಡಿತನವನ್ನು ಮೆಚ್ಚುವುದಿಲ್ಲ. ದಯವಿಟ್ಟು ಆತ್ಮಹತ್ಯೆಯ ಯೋಚನೆ ಬಿಟ್ಟು ಮನೆಗೆ ಹೋಗಿ, ಖಂಡಿತವಾಗಿಯೂ ನಿಮಗೆ ಕೆಲವು ದಿನಗಳಲ್ಲಿ ಒಳ್ಳೆಯದಾಗುತ್ತದೆ ಎಂದು ಸಮಾಧಾನ ಮಾಡಿ ವಾಪಸ್ ಕಳಿಸಿದೆ. ನನ್ನ ಮಾತಿನ ಮೇಲೆ ವಿಶ್ವಾಸವಿಟ್ಟು ಆ ದಂಪತಿಗಳು ಮನೆಗೆ ಹಿಂತಿರುಗಿದರು. ಕೆಲವು ತಿಂಗಳುಗಳ ನಂತರ ಆ ದಂಪತಿಗಳು ನನ್ನ ಬಳಿ ಬಂದರು. ಈ ಬಾರಿ ಸಂತೋಷ ಉತ್ಸಾಹಗಳಿಂದ ಇದ್ದರು. ಕಾರಣವೇನೆಂದರೆ ಅವರಿಗೆ ವಂಶೋದ್ಧಾರಕನೊಬ್ಬನು ಹುಟ್ಟುವ ಸೂಚನೆ ಇತ್ತು. ಮಕ್ಕಳಾಗುವುದಿಲ್ಲವೆಂಬ ಜಿಗುಪ್ಸೆಯಿಂದ ಅವರು ತಮ್ಮ ಆಸ್ತಿ, ಧನ, ಕನಕಾದಿಗಳನ್ನೆಲ್ಲ ದೇವಾಲಯಕ್ಕೆ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗುವುದರಲ್ಲಿದ್ದರು. ನಾನು ಅವರಿಗೆ ಸಮಾಧಾನ ಹೇಳಿ ಕಳಿಸಿದೆ. ಮೇಲೆ ಅವರು ಪುನಃ ಸಾಂಸಾರಿಕ ಜೀವನ ನಡೆಸಲು ಉದ್ಯಮಿಸಿದರು. ದೇವರ ದಯೆಯಿಂದ ಅವರಿಗೆ ಮಗುವಿನ ಯೋಗ ಬಂದಿತ್ತು. ಅವರು ನನಗೆ ಕೃತಜ್ಞತೆಗಳನ್ನು ಹೇಳಿ ಸ್ವಲ್ಪ ಧನವನ್ನು ನಾನು ಎಷ್ಟು ಬೇಡವೆಂದರೂ ಕೇಳದೆ ಕೊಟ್ಟು ಹೋದರು. ಇನ್ನು ಕೆಲವು ತಿಂಗಳುಗಳ ನಂತರ ಆ ದಂಪತಿಗಳು ಪುನಃ ಬಂದು ತಮಗೆ ಪುತ್ರರತ್ನ ಪ್ರಾಪ್ತಿಯಾದ ಸಂತೋಷದ ವಿಷಯ ತಿಳಿಸಿ, ಅವತ್ತು ನೀವು ನಮ್ಮನ್ನು ಉಳಿಸಿ ದೇವರು ಒಳ್ಳೆಯದು ಮಾಡುತ್ತಾನೆ ಎಂದು ಆಶೀರ್ವದಿಸಿ ಇದ್ದೀರಿ ಸ್ವಾಮಿ, ನಿಮ್ಮ ಮಾತು ಇಂದು ನಿಜವಾಯಿತು ಎಂದು ಹೇಳಿ ಇನ್ನೂ ಒಂದಿಷ್ಟು ಧನವನ್ನು ಅರ್ಪಿಸಿ ಹೋದರು. ಅವರ ಕೃತಜ್ಞತಾಪೂರ್ವಕ ಕಾಣಿಕೆಗಳಿಂದ ನನ್ನ ಬಡತನ ನೀಗಿಸಿಕೊಂಡೆ. ಕೆಲವು ವರ್ಷಗಳ ನಂತರ ಪುನಃ ಆ ದಂಪತಿಗಳು ತಮ್ಮ ಮಗನೊಂದಿಗೆ ಬಂದು ಅವನಿಗೆ ಅಕ್ಷರಾಭ್ಯಾಸ ಮಾಡಲು ನಾಂದಿ ಹಾಕಬೇಕು ಎಂದು ಕೋರಿದರು. ಅವರ ಆಶಯದಂತೆ ಅವನಿಗೆ ಅಕ್ಷರಾಭ್ಯಾಸ ಪ್ರಾರಂಭಿಸಿ ಮುಂದೆ ದೊಡ್ಡ ವ್ಯಕ್ತಿಯಾಗಿ ಸಮಾಜಕ್ಕೆ ಅನುಕೂಲವಾಗಿ ನಿಮಗೆ ಕೀರ್ತಿ ತರಲಿ ಎಂದು ಆಶೀರ್ವದಿಸಿದೆ. ಆಗ ಕೃತಜ್ಞತಾಪೂರ್ವಕವಾಗಿ ಮತ್ತೆ ಒಂದಿಷ್ಟು ಧನಕನಕಗಳನ್ನು ಕಾಣಿಕೆಯಾಗಿ ನೀಡಿದರು. ಎಷ್ಟೋ ವರ್ಷಗಳ ನಂತರ ಅವರ ಮಗ ಓದಿ ಬರೆದು ವಿದ್ಯಾವಂತನಾಗಿ ತಮ್ಮಂತೆ ನ್ಯಾಯಾಧೀಶನಾದನೆಂದು ತಿಳಿದು ಬಂತು. ಆ ದಂಪತಿಗಳು ಕಾಲವಾದರೆಂದು ತಿಳಿಯಿತು. ಆ ಮಗ ಎಲ್ಲಿದ್ದಾನೋ ಏನೋ, ಎಲ್ಲಿದ್ದರೂ ಅವನ ತಂದೆ ತಾಯಿಗಳ ಆತ್ಮಕ್ಕೆ ಶಾಂತಿ ತಂದು ಕೀರ್ತಿ ಗಳಿಸಿ ಇರುತ್ತಾನೆ. ಅಯ್ಯ, ಹೀಗೆ ನನಗೆ ಸಂದ ಅವರ ಧನ ಸಹಾಯದಿಂದ ಇಷ್ಟರ ಮಟ್ಟಿಗೆ ಬದುಕಿದ್ದೇನೆ. ಈಗ ನೀವೇ ನಿರ್ಧರಿಸಬೇಕು, ನಾನು ಸಂಪಾದಿಸಿದ್ದು ಅಕ್ರಮವೋ ಸಕ್ರಮವೋ ಎಂದು ಅರ್ಚಕರು ತಮ್ಮ ಹೇಳಿಕೆಯನ್ನು ಮುಗಿಸಿದರು. ಜಡ್ಜ್ ಕಣ್ಣು ಮುಚ್ಚಿಕೊಂಡು ಸ್ವಲ್ಪ ಹೊತ್ತು ಧ್ಯಾನಿಸಿ ನಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು. ಆ ದಿನ ನೀವು ಆ ದಂಪತಿಗಳ ಜೀವ ಉಳಿಸಿಲ್ಲದಿದ್ದರೆ ಅವರ ಮಗ ಉನ್ನತ ಸ್ಥಾನಕ್ಕೆ ಏರುತ್ತಿರಲಿಲ್ಲ. ತಮ್ಮ ಜೀವ ಉಳಿಸಿ ತಮ್ಮ ಅಭ್ಯುದಯಕ್ಕೆ ಕಾರಣರಾದ ನಿಮಗೆ ಅವರು ಕೃತಜ್ಞತಾಪೂರ್ವಕವಾಗಿ ನೀಡಿದ ಧನ ಅಕ್ರಮವೆನಿಸಿಕೊಳ್ಳುವುದಿಲ್ಲ, ಅದು ಸಕ್ರಮವೇ ಎಂದು ಹೇಳಿ ಆ ಕೇಸು ವಜಾ ಮಾಡಿದರು. ನಂತರ ಅರ್ಚಕರನ್ನು ಕೇಳಿದರು, ಆ ದಂಪತಿಗಳ ಹೆಸರು ನೆನಪಿದೆಯೇ ಅಂತ. ಅರ್ಚಕರು ಆ ಧನವಂತನ ಹೆಸರನ್ನು ಹೇಳಿದ ಕೂಡಲೇ ಜಡ್ಜ್ ತಮ್ಮ ಆಸನ ಬಿಟ್ಟು ಕೆಳಗಿಳಿದು ಬಂದು, ಅದು ಕೋರ್ಟ್ ರೂಮ್ ಎನ್ನುವುದನ್ನು ಲೆಕ್ಕಿಸದೆ ಅರ್ಚಕರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ನೀವು ಅಕ್ಷರಾಭ್ಯಾಸ ಮಾಡಿಸಿದ ಬಾಲಕ ನಾನೇ, ಆ ದಂಪತಿಗಳು ನನ್ನ ತಂದೆ ತಾಯಿಗಳು, ನಿಮ್ಮ ಆಶೀರ್ವಾದ ನನಗೂ ಇರಲಿ ಎಂದು ಭಾವುಕರಾಗಿ ನುಡಿದು ಬಾಗಿಲ ತನಕ ಬಂದು ಅವರನ್ನು ಬೀಳ್ಕೊಟ್ಟರು. ನೋಡಿ, ಕತೆ ಇಲ್ಲಿಗೆ ಮುಗೀತು. ಎಷ್ಟು ಅರ್ಥ ಇದೆ ಈ ಕಥೆಯಲ್ಲಿ. ಅವರು ಒಂದು ಚಿಲ್ಲರೆ ಕಾಸಿಂದ ದೊಡ್ಡೋರಾದರು ಅಂತ ಹೇಳಿ, ಈಗ ನಾನು ವಿಷಯಕ್ಕೆ ಬರ್ತೀನಿ. ಚಿಲ್ಲರೆ ಕಾಸಿಂದ ದೊಡ್ಡೋರಾದರು ಅಂತೇಳಿ ಜಡ್ಜ್ ಮುಂದೆ ಒಂದು ಕಂಪ್ಲೇಂಟ್ ತೊಗೊಂಡೋಗಿಡ್ತಾರೆ. ಆದರೆ ಅವ್ರು ಹೇಗೆ ಬೆಳೆದ್ರು, ಹೇಗೆ ಶ್ರೀಮಂತರಾದರು ಅಂತ ಅವರು ವಿವರಿಸಿ ಹೇಳಿದ್ದಾರೆ. ಹಾಗೆ ಯಾರಾದರೂ ಒಬ್ಬರು ಬೆಳೆದ್ರೆ ನನ್ನಿಂದನೇ ಬೆಳೆದ್ರು, ನಾನೇ ಬೆಳೆಸ್ದೆ, ಅವರೇ ಬೆಳೆಸಿದ್ರು, ಇವರೇ ಬೆಳೆಸಿದ್ರು ಅಂತ ದಯವಿಟ್ಟು ಹೇಳಿದ್ರೆ ಹೇಳೋರು ಈ ಕತೆ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಯಾರು ಯಾರನ್ನ ಬೆಳೆಸ್ತಾರೆ, ಯಾರಿಂದ ಯಾರು ಬೆಳೀತಾರೆ ಅಂತ. ದೇವ್ರನ್ನೂ ಅವರು ದೇವ್ರನ್ನ ನಂಬಿರೋದಕ್ಕೆ ದೇವ್ರ ಮುಖಾಂತರ ಯಾರನ್ನೋ ಕಳಿಸಿ ಬೆಳೆಸಿರೋದು ಅಲ್ವಾ? ಈ ಕತೆನ ಒಂದು ಸರಿ ಅಲ್ಲ ಎರಡು ಸರಿ ಕೇಳಿದ್ರೆ ನಾನು ಬೆಳೆಸ್ದೆ ಅನ್ನೋ ಅಹಂ ಇರುತ್ತಲ್ಲ, ಅವರು ಅಹಂ ಹೋಗುತ್ತೆ ಎಲ್ರಿಗೂ. ದಯವಿಟ್ಟು ಈ ಕತೆನ ಪೂರ್ತಿಯಾಗಿ ಕೇಳಿ. ನಾನೇನಾದರೂ ಈ ಕತೆ ಕೇಳಲಿಲ್ಲ ಅಂದಿದ್ರೆ ನಿಜವಾಗ್ಲೂ ನಾನು ಈ ಕತೆ ಯೂಟ್ಯೂಬ್ ಮಾಡಿ ಸುಮಾರು ತಿಂಗಳಲ್ಲೇ ಈ ಕತೆ ಕೇಳಿದ್ದೆ. ಆದರೆ ಈ ಕತೆನ ಸ್ಟೋರ್ ಮಾಡಿಟ್ಟಿದ್ದೆ ನಾನು. ಹಾಗಾಗಿ ನಾನು ಈ ಕತೆ ಕೇಳದೆ ಇದ್ದಿದ್ದರೆ ನಿಜವಾಗ್ಲೂ ಯೂಟ್ಯೂಬ್ ಮಾಡೋದು ಬಿಟ್ಬಿಡ್ತಾ ಇದ್ನೋ ಏನೋ. ಯಾಕಂದರೆ ನಾನು ಬೆಳೆಸ್ದೆ, ನೀನು ಬೆಳೆಸ್ದೆ, ನೀನು ಬೆಳೆಸ್ದೆ, ನಾನು ಬೆಳೆಸ್ದೆ, ಅವಳು ಬೆಳೆದಿದ್ದೇ ನಮ್ಮಿಂದ, ಅವಳು ಗುಂಡು ಗುಂಡಿಗೆ ದಪ್ಪ ದಪ್ಪಗೆ ಆಗಿರೋದೇ ನಮ್ಮಿಂದ, ನಾವೇ ಅನ್ನ ಹಾಕ್ತಿರೋದು, ನಾವೇ ಬೆಳೆಸಿದ್ದು ಎಲ್ಲ ನಾವೇ ಅಂತ ಕೇಳಿ ಅಂತ ಹೇಳ್ತಾ ಇದ್ರಲ್ವ. ನಾನು ನಿಜವಾಗ್ಲೂ ಈ ಕತೆ ಕೇಳದೆ ಇದ್ದಿದ್ದರೆ ಯೂಟ್ಯೂಬ್ ಮಾಡ್ತಾನೂ ಇರಲಿಲ್ಲ, ನೀವೆಲ್ಲ ಪ್ರೀತಿಯಿಂದ ನನಗೆ ಸಿಗ್ತಾನೂ ಇರಲಿಲ್ಲ. ಈ ಕತೆ ನನಗೆ ನಿಜವಾಗ್ಲೂ ತುಂಬ ಇಷ್ಟ. ದಿನಕ್ಕೊಂದ್ಸರಿ ಆದರೂ ಈ ಕತೆ ಓದ್ಕೊಂಡು ನಾನು ಸಮಾಧಾನ ಮಾಡ್ಕೊಳ್ತೀನಿ. ಇಷ್ಟೊತ್ತು ಈ ಕತೆ ಕೇಳಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನನ್ನ ಅನಿಸಿಕೆ ಸರಿನಾ ತಪ್ಪಾ ಹೇಳಿ.